ನಮಸ್ತೆ ಎಲ್ಲರಿಗೂ, ಜೈ ಶ್ರೀರಾಮ್.
ಅದು ಒತ್ತು.
ನಿನ್ನೆ ತೀರ್ಥಹಳ್ಳಿ ಎಳ್ಳಮಾವಾಸ್ಯೆ ಜಾತ್ರೆದು ವಿಡಿಯೋ ಹಾಕಿದ್ದೆ, ಅದು ಕಂಟಿನ್ಯೂ ಬ್ಲಾಗ್ ಇದು.
ಒತ್ತ ಅಲ್ಲೇ ನಿಂತ್ಕೊಂಡು. ಒತ್ತು ಮಗನೇ.
ನನ್ನ ಮಗ, ನಮ್ಮ ಮನೆಯವರು ಮತ್ತು ನಮ್ಮಪ್ಪ ಎಲ್ಲರೂ ಜಾತ್ರೆಗೆ ಹೋಗಿದ್ದಾರೆ.
ಒತ್ತು, ಹಂಗೆ ವಿಡಿಯೋ ಮಾಡ್ತೀನಿ. ಒತ್ತಲು.
ನನ್ನ ಮಗಳು ಈ ಥರ ಕಿವಿದು ತರಲಿಕ್ಕೆ ಹೇಳಿದ್ಲು. ಅದಕ್ಕೆ ಜಾತ್ರೆಯಲ್ಲಿ ಏನು ಬೇಕು ಅಂತ ಕೇಳಿದಾಗ ಇದು ಅದ ಇದ ಅಂತ ಸರ್ಚ್ ಮಾಡಿ ಆಮೇಲೆ ಆ್ಯಕ್ಚುಲಿ ರ್ಯಾಬಿಟ್ದು ಬೇಕಂತ ಹೇಳಿದ್ಲು. ಅದನ್ನು ತಗೊಂಡಿದ್ದಾರೆ. ಅದೇ ಬೇರೆ ಕಲರ್, ವೈಟ್ ಕಲರ್ ಬೇಕು ಅಂತ ಹೇಳಿದ್ಲು. ಆ್ಯಕ್ಚುಲಿ ಅದಕ್ಕೆ ವೈಟ್ ಕಲರ್ ತೊಗೊಂಡಿದ್ದಾರೆ. ಹಾಗೆ ಅದು ಇದು ಆಟ ಸಾಮಾನುಗಳು ತೊಗೊಂಡಿದ್ದಾರೆ. ಮಕ್ಕಳು ಎಲ್ಲೋದ್ರೂ ಆಟ ಸಾಮಾನು ಅಂತೂ ಬಿಡೋದಿಲ್ಲ. ಒಂದು ವೀಕ್ ಅಷ್ಟೇ ಅದನ್ನು ಯೂಸ್ ಮಾಡೋದು, ಆಮೇಲೆ ನಂತರ ಮೂಲೆಯಲ್ಲಿ ಹಾಕ್ಬಿಡ್ತಾರೆ. ಸ್ಟಾರ್ಟಿಂಗ್ ತಂದಾಗ ಅದಕ್ಕೆ ಅದನ್ನು ಬಿಟ್ಟು 5 ನಿಮಿಷನೂ ಇರೋಲ್ಲ, ಆ ರೇಂಜಿಗೆ ಇರ್ತಾರೆ. ಆಮೇಲೆ 5 ನಿಮಿಷ ಆದಮೇಲೆ, ಒಂದು ವೀಕ್ ಆದಮೇಲೆ ಅದನ್ನು ಯೂಸೇ ಮಾಡೋದಿಲ್ಲ, ಬದಿಗೊತ್ಬಿಡ್ತಾರೆ.
ವರ್ಧನ್. ಅಜ್ಜ ಇಲ್ಲಿ
ಇವರು ನಮ್ಮಪ್ಪ, ಅವರೂ ಕರ್ಕೊಂಡು ಜಾತ್ರೆಗೆ ಹೋಗಿದ್ದಾನೆ ನನ್ನ ಮಗ.
ಬಾ ಹೋಗೋಣ. ಮವ ಈಗ ಹೋಗೋಣ ಬನ್ನಿ. ಮವ ಹೀಗೆ ಹೀಗೆ ಹೋಗೋಣ.
ಅಜ್ಜ ಬರಲೇಬೇಕು, ಅಜ್ಜಿ ಬರಲೇಬೇಕಂತ. ಅವ್ರಿಗೆ ಬಿಸಿಲಲ್ಲಿ ಓಡಾಡೋಕ್ಕಾಗಲ್ಲ.
ಕುತ್ಕೊಂತೀರಿ ಎಲ್ಲಾರು ಮವ?
ಅವನಿಗೆ ತುಂಬ ಇಷ್ಟ ಅಜ್ಜಿ ಅಜ್ಜ ಅಂದರೆ ತುಂಬ ಇಷ್ಟ.
ಬಾ ಬಾ ವರ್ಧನ್.
ನಮ್ಮಿಬ್ಬರು ಮಕ್ಕಳಿಗೂ ಅಷ್ಟೇ ಅಜ್ಜ ಅಜ್ಜಿ ಇಷ್ಟ ತುಂಬ.
ನಮ್ಮಮ್ಮ ವಿಡಿಯೋ ಮಾಡಿ ಕಳ್ಸು ಅಂದ್ಲು ಕಣೋ.
ಜಾತ್ರೆಗೆ ಅವ್ರಿಗೆ ಹುಷಾರಿಲ್ಲ, ಆದ್ರೂ ಮೊಮ್ಮಗನಿಗೋಸ್ಕರ ಅಜ್ಜ ಜಾತ್ರೆಗೆ ಓಡಾಡೋಕ್ಕೆ ಬಂದಿದ್ದಾರೆ.
ವರ್ಧನ್.
ಅವರಿಗೆ ಆ್ಯಕ್ಚುಲಿ ಓಡಾಡೋಕ್ಕೆ ಆಗೋದಿಲ್ಲ, ಆದರೂ ಕೂಡ ಮೊಮ್ಮಗನಿಗೋಸ್ಕರ ಬೆಂಗಳೂರಿಂದ ಮೊಮ್ಮಗ ಬಂದಿದ್ದಾನೆ. ಪ್ರೀತಿ ಇದೆಯಲ್ಲ, ಅದು ಯಾರೂ ಕೊಡೋಕ್ಕೆ ಸಾಧ್ಯ ಇಲ್ಲ. ಅಪ್ಪ ಅಮ್ಮ ಕೊಡೋ ಪ್ರೀತಿ, ಮೊಮ್ಮಕ್ಳಿಗೆ ಕೊಡೋ ಪ್ರೀತಿ ಅದು ಬೇರೆ ಯಾರು ಹೊರಗಿನವ್ರು ಕೊಡೋಕ್ಕಾಗೋದೇ ಇಲ್ಲ ಅದು. ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಕಡೆಯಿಂದನೂ ಅಪ್ಪ ಅಮ್ಮ ಇಲ್ಲ, ಆ್ಯಕ್ಚುಲಿ ನನ್ನ ಕಡೆಯಿಂದ ಇರೋದ್ರಿಂದ ಅವರಿಬ್ಬರು ಅಂದರೆ ನನ್ನ ಮಕ್ಕಳು ಇಬ್ಬರು ಅಷ್ಟೇ.
ವರ್ಧನ್ ಇಲ್ಲಿದೆ ನೋಡು. ಹಲೋ, ಕ್ಯಾಟ್ ಹಾಕೋಬೇಡ, ಹೋಯ್ತೀನಿ ಹೋಯ್ತಲ್ಲ ಬಾ.
ಇಲ್ಲೇ ಬಂದಿರಿ, ಬೆಂಗಳೂರಲ್ಲಿ ಇರ್ತಾರೆ ಅವರು, ಹಳ್ಳಿ ಬಿಟ್ಟು ಬರಲ್ಲ ಸಿಟಿಗೆ. ಹಳ್ಳಿಗೆ ಆವಾಗಿಂದ ಅಡ್ಜಸ್ಟ್ ಆಗಿದ್ದಾರೆ ಆ್ಯಕ್ಚುಲಿ.
ಹಾ, ನಿಂಗೆ ಯಾವ್ದು ಬೇಕೋ ತಗೋ ಮಗ.
ಹಳ್ಳಿಯಿಂದ ಅಂದರೆ ಇಲ್ಲಿ ಸಿಟಿ ಬಂದರೆ ಅವರಿಗೆ ವೆದರ್ ಅಡ್ಜಸ್ಟ್ ಆಗೋದಿಲ್ಲ.
ವರ್ಧನ್,
ಆ್ಯಕ್ಚುಲಿ ಬಂದರೂ ಒಂದು ವಾರ 10 ದಿನ ಅಷ್ಟೇ, ಆಮೇಲೆ ಇರೋಕ್ಕೆ ಆಗೋದಿಲ್ಲ ಅವರಿಗೆ ಒಂಥರ.
ವರ್ಧನ್, ವರ್ಧನ್
ಅಂದರೆ ಅಲ್ಲಿ ಓಡಾಡಿಕೊಂಡು ಗದ್ದೆಗೆ, ಜಮೀನಿಗೆಲ್ಲ, ತೋಟಕ್ಕೆಲ್ಲ ಓಡಾಡ್ಕೊಂಡು ಇರ್ತಾರೆ. ಅಲ್ಲಿ ಬಂದರೆ ಒಂಥರ ಅವ್ರಿಗೆ ಕಾಲು ಕಟ್ಟಾಕ್ತಾ ರೀತಿ ಆಗ್ಬಿಡುತ್ತೆ. ಅದರಿಂದ ಅವ್ರು ಬರೋಕ್ಕೆ ಇಷ್ಟಪಡಲ್ಲ.
ನೋಡಿಲಿ ವರ್ಧನ್.
ಇವಾಗೂ ನಮ್ಮಪ್ಪ ಲಾಸ್ಟ್ ಹಾಸ್ಪಿಟಲ್ಗೋಸ್ಕರ ಬಂದಿದ್ರು ಆ್ಯಕ್ಚುಲಿ, ಆಪ್ರೇಷನ್ಗೋಸ್ಕರ ಬೆಂಗಳೂರಿಗೆ ಕರ್ಕೊಂಬಂದಿದ್ವಿ. ಆ್ಯಕ್ಚುಲಿ ನಾವಿಬ್ಬರು ಹೆಣ್ಮಕ್ಳು ಇರೋದ್ರಿಂದ ಅಲ್ಲಿ ಹೋಗಿ ನಮಗೆ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನೇ ಬೆಂಗಳೂರಿಗೆ ಹೋಗಿ, ಅಲ್ಲ ಬೆಂಗಳೂರಿಗೆ ಕರ್ಸ್ಕೊಂಡಿದ್ವಿ. ಅಲ್ಲಿಂದ ಕರ್ಕೊಂಬಂದ್ವಿ ಹೋಗಿ. ಆಮೇಲೆ ಆಪ್ರೇಷನ್ ಯಾಕೋ ಸಕ್ಸಸ್ ಆಗಲಿಲ್ಲ. ಆಮೇಲೆ ಅವ್ರಿಗೆ ಸ್ವಲ್ಪ BP ಎಲ್ಲ ಇರೋದ್ರಿಂದ ಯಾವುದು ಸಕ್ಸಸ್ ಆಗಲ್ಲ, ಮತ್ತೆ ವಾಪಸ್ ಕಳಿಸಿದ್ವಿ.
ಯೂಟ್ಯೂಬಲ್ಲಿ ಹಾಕೋಣ ಅಂತ.
ಅಲ್ಲಿ ವೆದರ್ ಇದ್ದರೆ ಅವರು ಆರಾಮಾಗಿರ್ತಾರೆ, ಇಲ್ಲಿ ವೆದರ್ಗೆ ಅವರು ಅಡ್ಜಸ್ಟ್ ಆಗಲ್ಲ. ಅಂದರೆ ಅವರು ಹಳ್ಳಿ ವೆದರ್, ನಮ್ಮ ಮಲೆನಾಡು ಗೊತ್ತಿದೆ, ಮಲೆನಾಡಲ್ಲಿ ಇರೋರಿಗೆ ಗೊತ್ತಿದೆ ಮಲೆನಾಡು ಸ್ವರ್ಗ ಅಂತ. ಆ ವೆದರ್ ಎಲ್ಲೂ ಸಿಗಲ್ಲ. ಎಂಥದೇ ಕಾಯಿಲೆ ಇರಲಿ ನಮಗೆ, ಆ ಶಿವಮೊಗ್ಗ ಎಂಟ್ರಿ ಆದ ತಕ್ಷಣ ಆಟೋಮೆಟಿಕ್ ಎಲ್ಲ ಕಡಿಮೆ ಆಗೋ ಥರ ಆಗ್ಬಿಡುತ್ತೆ. ಎಂಥ BP, sugar ಏನೇ ಟೆನ್ಷನ್ಸ್ ಇರಲಿ, ಏನೇ ಇರಲಿ, ಆ ಶಿವಮೊಗ್ಗ ಎಂಟ್ರಿ ಆದ ಕೂಡಲೇ ಆಟೋಮೆಟಿಕ್ ನಮ್ಮ ದೇಹ ಅದಕ್ಕೆ ಸ್ಪಂದಿಸುತ್ತೆ. ಎಷ್ಟು ಚೆನ್ನಾಗಾಗುತ್ತೆ ಅಂದರೆ, ನಮ್ಮ ಹಸ್ಬೆಂಡ್ ಯಾವಾಗಲೂ ಹಂಗೆ ಅಂತಾರೆ, ಬೆಂಗಳೂರಲ್ಲಿದ್ದರೆ ಯಾವಾಗಲೂ ಅದು ಹುಷಾರಿಲ್ಲ ಇದು ಹುಷಾರಿಲ್ಲ ಅಂತೀಯ, ಶಿವಮೊಗ್ಗ ಬಂದು ಕೂಡಲೇ ಹೆಂಗೆ ಹುಲಿಯಾಗಿಬಿಡ್ತೀಯಲ್ಲ ಅಂತ ತಮಾಷೆ ಮಾಡ್ತಾ ಇರ್ತಾರೆ. ಅದು ನಿಜವಾಗ್ಲೂ ಸತ್ಯನೇ. ಇಲ್ಲಿ ಬೆಂಗಳೂರಂದರೆ ವೆದರು ಹಂಗಿದೆ ಒಂದೊಂದ್ಸರಿ, ಏನು ಮಾಡೋದು, ಕೆಲಸಕ್ಕೋಸ್ಕರ ಬಂದಿರೋದಲ್ವಾ, ಬೇಕೇ ಬೇಕು, ಅದು ಬೇಕು ಇದು ಬೇಕು, ಅದನ್ನು ಬಿಡೋಕ್ಕಾಗಲ್ಲ, ಊರನ್ನೂ ಬಿಡೋಕ್ಕಾಗಲ್ಲ, ಕೆಲಸನೂ ಬಿಡೋಕ್ಕಾಗಲ್ಲ.
ತಗೋ ಎಲ್ಲ ಹಾಕ್ಸ್ಕೊಂಬಿಡು ಮಗ, ಹುಲಿ ನಾವು ಹಾಕ್ಸ್ಕೊಂತೀವಿ ಬೇಡ ಅಂದ್ರೆ.
ಜೀವನ ಕಟ್ಕೊಟ್ಟಿದೆ ಬೆಂಗಳೂರು ನಮಗೆ. ಬಟ್ ಇಲ್ಲಿ ಅಂದರೆ ಕಾಡು ಆ ಥರ ಏನೂ ಇಲ್ವಲ್ಲ, ಅದರಿಂದ ಸಮಸ್ಯೆ ಅಷ್ಟೇ.
ಇನ್ನೊಂದು ಹಾಕ್ಬಿಡಿ ಸರ್.
ಎಲ್ಲ ಮನೆಗಳೇ ಜಾಸ್ತಿ.
ಇನ್ನೊಂದು.
ನಮಗೆ ಶಿವಮೊಗ್ಗ ಅಂದರೆ ಅಲ್ಲಿ ಬರೀ ಕಾಡು, ಒಳ್ಳೆ ವೆದರು, ಕೂಲ್ ವೆದರು. ಯಾವುದೇ ಕಾಯಿಲೆಗಳಿದ್ದರೂ ಕೂಡ ಅಲ್ಲಿ ಹೋದರೆ ವಾಸಿ ಆಗಿಬಿಡುತ್ತೆ, ಆ ಲೆವೆಲಿಗಿದೆ ಅದು ಶಿವಮೊಗ್ಗ. ಜಾತ್ರೆಗೆ ನಮ್ಮ ಅಪ್ಪನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಕ್ಚುಲಿ ಜಾತ್ರೆ ತುಂಬ ಚೆನ್ನಾಗಿದೆ. ಅಜ್ಜಂಗೂ ಕ್ಯಾಪ್ ಎಲ್ಲ ಕೊಡಿಸಿದ್ನಂತೆ ನನ್ನ ಮೊಮ್ಮಗ. ನನ್ನ ಮಗ ಕ್ಯಾಪ್ ಕೊಡಿಸಿದ್ನಂತೆ, ಅಜ್ಜ ನೀವು ಕ್ಯಾಪ್ ತೊಗೊಳ್ಳಿ ಬಿಸಿಲು ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು. ಅವರಪ್ಪ ಪಾಕೆಟ್ ಮನಿ ಕೊಟ್ಟಿದ್ರಲ್ಲ, ಅದನ್ನೆಲ್ಲ ತೊಗೊಂಡೋಗಿದ್ದ, ಅಜ್ಜ ಅಜ್ಜಿಗೆ ಏನಾರು ಕೊಡಿಸ್ಬೇಕು ಅಂತ. ಹಾಗೆ ನಮ್ಮಮ್ಮನೂ ಕೂಡ ಕರ್ಕೊಂಬರ್ತಾಯಿದ್ದಾರೆ. ನಮ್ಮಮ್ಮನ ಆ್ಯಕ್ಚುಲಿ ನನ್ನ ಚಿಕ್ಕ ಮಗಳು ಬಾಣಂತಿ ಇದ್ದಾಗ ಬಿಟ್ಟು ಹೋಗಿರೋದು. ಇವಾಗ ನನ್ನ ಮಗಳಿಗೆ 7 ಇಯರ್ಸ್ ರನ್ನಿಂಗು ಆಯಿತು. 6 to 7 ಇಯರ್ಸಿಂದ ಅವರು ಬೆಂಗಳೂರೇ ಬಂದಿಲ್ಲ. ಅದರಿಂದ ಅವ್ರನ್ನ ಕರ್ಕೊಬರೋ ಉದ್ದೇಶದಿಂದನೇ ಆ್ಯಕ್ಚುಲಿ ಊರಿಗೆ ಹೋಗಿರೋದು. ಅದ್ರ ಜೊತೆ ಜಾತ್ರೆನೂ ಅದೇ ಟೈಮಿಗಿದೆ, ರಜಾನೂ ಬಂದಿದೆ, ಕ್ರಿಸ್ಮಸ್ ಹಾಲಿಡೇ, ಅದರಿಂದ ಹೋಗಿದ್ದಾರೆ, ಕರ್ಕೊಂಬರ್ತಾ ಇದ್ದಾರೆ. ಇವತ್ತು ಟ್ರೈನಿಗೆ ಬರ್ತಾರೆ ಆ್ಯಕ್ಚುಲಿ ನಮ್ಮ ಮನೆ ಅಮ್ಮ, ನನ್ನ ಮಗ, ನಮ್ಮ ಮನೆಯವರು. ಒಟ್ಟು ಜಾತ್ರೆ ಎಲ್ಲ ನೋಡಿ ತುಂಬ ಖುಷಿಯಾಗಿದೆ. ನನ್ನ ಮಗನಿಗಂತೂ ತುಂಬ ಗೇಮ್ಸ್ ಎಲ್ಲ ಆಡಿದ್ನಂತೆ, ತುಂಬ ವೆರೈಟೀಸ್ ಇತ್ತು ಅಂತ ನಮ್ಮ ಮನೆಯವ್ರು ಅಂದರು. 1 ಕಿಲೋಮೀಟ್ರ್ ಅಷ್ಟು ಬರೀ ಜಾತ್ರೆನೇ ಹಾಕಿರ್ತಾರೆ. ಆದಷ್ಟು ವೀಡಿಯೋ ಮಾಡೋಕ್ಕಾಗಿಲ್ಲ, ಆದಷ್ಟು ವೀಡಿಯೋ ಮಾಡಿ ಕಳಿಸಿದ್ದಾರೆ. ಬ್ಯಾಟ್ರಿ ಬೇರೆ ಖಾಲಿಯಾಗಿತ್ತಂತೆ. ಸೊ ಇದಿಷ್ಟು ಇವತ್ತಿನ ವ್ಲಾಗು. ತುಂಬ ಚೆನ್ನಾಗಿದೆ, ಎಲ್ಲರೂ ಹೋಗಿ ಜಾತ್ರೆಗೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್.